ಸಾಕ್ ಸಾಕಾಗೈತ್ ನೋಡಿ ನಿನ್ ಸಲಂದ. ಇವನ್ ಕಾಲಾಗರೆ ಗಂಡನ್ ಬಿಟ್ಟು ಬಂದೆ, ಇಲ್ ತಂದಿಟ್ಟ ನನ್ನ ಬಾಡಿಗೆ ಮನಿ ಮಾಡಿ, ಇಲ್ಲರ್ ತಂದಿಟ್ಟು ಸರಿಯಾದ ಟೈಮಿಗೆ ಬರ್ತಾನೇನ? ಯಾವಾಗ ನಮ್ ಬರ್ತಾನ ಪುಸುಕ್ಕನೆ ಓಡೋತಾನ, ಯಾವಾಗ ನಮ್ ಬರ್ತಾನ ಪುಸುಕ್ಕನೆ ಓಡೋತಾನ. ಏನಾರ ಬೆನ್ ಹತ್ತಿದೆ ಯಾರಕ್ಕೂ ನೀವಂದು ಏನೋ ಅತ್ತಾರಲ್ಲ, ಪಸಕ್ಕನೆ ಬಂದು ಪುಸುಕ್ಕನೆ ಹೋಯ್ತಂದಂಗ ಹಂಗ ಮಾಡ್ಲತ್ತ ನೀವು. ನಿನ್ ಕಾಲಾಗ ಕದ್ದಿ ಕಡೆದ್ರ ರಗಡಾಗೈತ್ ನನಗ. ಬರ್ಲವ ಇವತ್ ಇವತ್ ಯಾಡ್ರನ್ಯಾಗ ಒಂದ್ ಆಗೇಬೇಕ, ಒಂದ್ ನಾರೇ ಇರ್ಬೇಕ ಈ ಮನ್ಯಾಗ, ಒಂದ್ ಅವಾರೇ ಇರ್ಬೇಕ. ಹೋಗೇ ಬಿಡ್ತೀನಿ ಅವ್ನ್ ಬಿಟ್ಟು, ಇರೋದೇ ಇಲ್ಲ. ಕುಂದ್ರೋಲಕ್ಕ ಅವಾಗ ಒಬ್ನೇ ಮನ್ಯಾಗ. ಹಾ ಹಚ್ಚಿದ್ ನೋಡ್ ಫೋನ್, ಇದೊಂದ್ ಕಲ್ತಾನ ಬರಾಬರಿ ಫೋನ್ ಹಚ್ಚೋದು. ಹಲೋ, ಹಾ ಹೇಳ. ಹಾ ಅಲ್ಲಿ ಹೋದೇನೀಗ, ನನಗ್ ಗೊತ್ತಿತ್ತು ಇದು ನಾಟಕ ಮಾಡ್ತೇನೋದು. ನಿನ್ ಕೆಲಸ ಏನೈತಿ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಇದೇ ಅಲ್ಲ ನಿಂದ್ ಕೇಳೋದು.
ಏ ಯಾಕೆ ಬಂಗಾರ, ಯಾಕೆ ಟೆನ್ಷನ್ ತೊಗೊಲತ್ತೀನಿ? ಆಯ್ತಳ, ಎಲ್ಲಿ ಹೋಗೋದಿಲ್ಲ, ಆಯ್ತು ನಿನ್ನ ಬಲ್ಲಿ ಬರ್ತೀನಿ, ಆಯ್ತಿಲ್ಲ. ಏ ಬಂಗಾರಿ, ಟೆನ್ಷನ್ ತಗೋಬೇಡ ನೀ. ನಿನ್ ಬಿಟ್ಟು ಯಾರಾದ್ರೂ ನೋಡು ನನಗೀಗ.
ಇದೆ.
ಹ್ಮ್ ಬಂದೆ ಬಂದೆ, ಹತ್ತು ನಿಮಿಷನಾಗ ಅಲ್ಲೇ ಇರ್ತೀನಿ ನೋಡು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ ಆಯ್ತ್ ಆಯ್ತ ಹೋಗ, ಏನ್ ಹಾಳಾಗಿ ಹೋಗ್, ನನಗೇನ್ ಮಾಡೋದೈತಿ ಬಿಡು. ನನ್ನ ಫೋನ್ ಹಚ್ಚಾಕ್ ಹೋಗ್ಬೇಡ ನೀ.
ನೋಡ್ರಿ, ಈಕೆ ಒಂದು ಕಿರಿಕಿರಿ ತಿಲ್ಲತ್ತಾಳ. ನೋಡೋಣ, ಪಪ್ಪ್ಯಾಗ್ರಿ ಫೋನ್ ಹಚ್ತೀನಿ. ಹಲೋ ಪಪ್ಪಾಣ, ಎಲ್ಲಿದ್ದೀವ?
ಏ ಇಲ್ಲೇ ಇದೀನಿ ಅಮ್ಮ, ಯಾಕ?
ಏ ಸ್ವಲ್ಪ ಬಾರೋ ಜಲ್ದಿ, ಅರ್ಜೆಂಟ್ ಸ್ವಲ್ಪ ಹೋಗಿ ಬರೋಣ ಕಡೆ.
ಎಲ್ಲಿ?
ಅಲ್ಲೇ ನಿಮ್ಮ ಅಕ್ಕ ಬಾ ಅಂದಳ, ಬಾ
ಏ ನಿಮ್ಮದೇ ಸಾಕಾಗಿ ಹೋಗ್ಯದಪ್ಪ ನನಗೆ.
ಬಾ ಬಾ.
ಅಂತಡಿ. ಏನು ಅಮ್ಮ ಹೆಂಗ್ ಕೂತಿದ್ದಲ್ಲ ಟೆನ್ಷನ್ದಾಗ?
ಜಲ್ದಿ ಜಲ್ದಿ ಬಂದೆ ಇವತ್ತು, ಬಂದ್ ನೋಡಿ ಜಲ್ದಿ.
ಏ ನಾ ಜಲ್ದಿನೇ ಬರ್ತೀನಿ ಖರೆ, ಇಲ್ಲೇ ಸಮೀಪ ಇದ್ನಿ ಅಂತ ಹೇಳಿ ಬಂದೆ.
ಹ್ಮ್
ನಂದನ್ ಗಾಡಿ ಗೋಡ.
ಆಕೆ ಹೋಗಿ ಬಾ ಅಂದಳ, ನಡಿ ಹೋಗಿ ಬರೋಣ ಸ್ವಲ್ಪ ಮನಿ ಕಡೆ.
ಮತ್ತೇನಾಯ್ತಪ್ಪ ನಿಮ್ಮ ಲಪಡ?
ಏನ್ ದಿನ ಒಂದ್ ಜಗಳ ತಕ್ಕೊತ್ ಕುಂದ್ರಲತ್ತಾಳ ಆಕಿ.
ಸಾಕ್ ಸಾಕಾಗಿ ಹೋದಪ್ಪ. ನಮ್ಮ ಮನ್ಯಾಗ ಬೈಲಿತ್ತಾಳ ನಾನು ಹೇಳ್ತಿ.
ಏನತ್ತ?
ಏನು ಅವ್ರದೇ ಬಗೆ ಹರಿಸ್ತೇನು ಬರೀ ಅತ್ತ.
ಸಂಜೆಗೆ ಅಲ್ಲೇ ಮನಿ ಕರ್ಕೊಂಡ್ ಹೋಗಿ ಬಗೆಹರ್ಸೋಣ ನಡಿ ನಾವು.
ನೋಡಪ್ಪ, ನಾ ಎಲ್ಲ ಬರ್ತೀನಮ್ಮ, ಬರ್ಲಾಕೇನು ಅಲ್ಲ ಅನ್ನೋದಿಲ್ಲ. ನನಗರ ಸಿಕ್ಕಂಗೆ ಹಸು ಆಗ್ಯದ. ಚಿಕನ್ ಮಾಡ್ತಂದ್ರೆ ಬರ್ತೀನಿ, ಇಲ್ಲ ಬರ್ದ ಆಗೋದಿಲ್ಲ.
ಯಾಕೋ ಚಿಕನ್ ಮಾಡೋದು ದೊಡ್ಡ ಮಾತು ತಿಳಿದೆ ನನಗೆ, ಜಗಳ ರೀ ಮನ್ಯಾಗ ನೀವು.
ನಾವ್ಯಾಕೆ ಜಗಳ ಆಡೋಣ?
ಹ್ಮ್
ನಿಮ್ಮ ಕದ್ದಿ ಸಲ ನನಗೆ ಸಾಕಾಗಿ ಹೋಗ್ಯದ. ಯಾಕಡೆ ಬೈಸ್ಕೊಲ್ ನಾ. ಈ ಕಡೆ ಅಲ್ಲಿ ಬೈತಾರ, ಮನ್ಯಾಗೂ ಬೈತಾರ, ತುಸು ಲೇಟ್ ಮಾಡಿದ ನೀನು ಬೈತಿ.
ಹ್ಮ್
ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಗಿ ಹೋಗ್ಯದ ನೋಡ್ ನನ್ನ ಸಲಹೆ.
ಅಲ್ಲೋ ಒಂದಿನ ಹಂಗಿರ್ತೀರಿ, ಒಂದಿನ ಹಿಂಗಿರ್ತೀರಿ.
ಏ ನಮ್ದೇನ್ ಟೆನ್ಷನ್ ಮಾಡ್ಕೊಳಪ್ಪ, ನಾವು ಅನುಕೂಲದಾಗದೇವಿ.
ಈಗ ಮಾತ್ ಹಚ್ಚದ ನಿಮ್ಮ ಅಕ್ಕ ಮಾತಾಡ ಒಂದ್ ಎರಡು ನೀನು ಹೇಳ ಬರಾತಿ ಇವತ್ತು ಹೇಳು.
ನಾ ಮಾತಾಡ್ತೀನಿ, ನೀವು ಒಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ಹ್ಮ್
ಹಲೋ ಅಕ್ಕ, ಹಲೋ. ಏ ಬರತ್ತೇಡು, ಕತ್ತಿ ಹಂಗ ಮಾತಾಡ್ತೇನೆ.
ಹಾಂ, ನಾನೇ ಪಪ್ಪು ಅಣ್ಣ ಅಂತ ಬಾ, ಇಲ್ಲ ಗಜ್ಜೆ ತಿತ್ತಿ ನೋಡಿ ಮತ್ತೆ ಹೇಳ್ತೇನೆ ನಾ. ಹ್ಞೂ ಆಯ್ತವ, ಬಂದೆವು ಬಂದೆವು. ಇಲ್ಲ, ಹಾಂ ಹಾಂ, ಒಂದು ಹತ್ತು ನಿಮಿಷನಾಗ ಅಲ್ಲೇ ನೋಡು. ಹಾಂ ಆಯ್ತು ಆಯ್ತು, ನಡಿ ಪಟ್ನೆ ನಡಿ. ಸುಮ್ಮನೆ ಎಲ್ಲರಿಗೆ ಚಪ್ಪಲಿ ಹೊಡಿಸ್ತೀರಿ ನೀವು. ನಿಮ್ಮ ಸಲ ನಿಮ್ಮ ದೋಸ್ತಿ ದೋಸ್ತಿ ಮಾಡೋದೇನದ, ಹಾಳಾಗಿ ಹೋಗೋದೇನದ, ಎಲ್ಲ ಒಂದೇ.
ನಡಿ.
ಬಾ. ಬತ್ ನೋಡಿ ನಾನು ಹೆಂಡ್ತಿ ಫೋನ್ ತಡಿಯ, ಒಂದು ನಿಮಿಷ ಮಾತಾಡ್ತೀನಿ.
ಬತ್ತಾ?
ಹಲೋ
ಹಲೋ, ಎಲ್ಲಿದ್ಯಾ? ಏನ ಮನಿ ಮಠ ಏನ್ ಖಬರ್ ಇಲ್ಲ ನಿನಗ? ಬಾ ನೀ ಇವತ್ ಸಂಜೆ ಮುಂದೆ ಆಯ್ತ್ ನಿನಗ. ಹತ್ತ ನೋಡ ನಾಯಿಗಳು ಬೆನ್ನ. ಬಾ ನೀ ಇವತ್ ಐತಿ ನಿನಗ.
ಭಾಳ ಫಾಜಿನ್ ಮಾತಾಡಕ್ ಹೋಗ್ಬೇಡ, ನಿಂದ ಎಟ್ಟದ ಅಷ್ಟು ಮಾತಾಡು. ಹಾಂ,
ಆ ಏನಂದೆ? ನೀ ಏನ್ರ ಬ- ಬರ್ಲಿಯೋ ಬಿಡು ಮನಿಗೆ, ನನಗೇನ್ ಹರಕತ್ತಿಲ್ಲ. ನಾ ಅಂತ್ರ ಇವತ್ ನಮ್ಮ ಅವನ್ ಮನಿಗ್ ಹೋಗಾಕಿಂದ್ರ ಹೋಗಾಕಿ.
ಏ ಹೋತಿ ಹೋಗು, ಏ ಹೋಗೇ ಬಿಡು, ನಾ ಬರೋದಾಗ ಇರ್ಬೇಡ ನೋಡಿ ಮನ್ಯಾಗ.
ಎಲ್ರ ಹೊಯ್ಕೋತ್ ಹೋಗ ಕಡೆ. ನಾ ಅಂತ್ರ ಇವತ್ ಮನ್ಯಾಗ ಇರಂಗಿಲ್ಲ, ಹೋತಿನ ಇವತ್ತು. ಆಯ್ತಿಡ.
ಹಾಂ ಹೇಳು. ನೋಡು ಒಯ್ದು ಸಾಕಾಗಿ ಹೋಗ್ಯದ.
ಏನು ಇದೇ ಚಂದ ಇದ್ದೀರಿ ಅಂತ ಹೇಳ್ತೀರಿ, ಮತ್ತೆ ಜಗಳ ಆಡ್ತೀರಿ ಈಗ?
ಎಲ್ಲಿದೆ ಅತ್ತ ನಿನ್ನ ಜೋಡಿ ಅಂದೆ ಅಂದ್ರೆ ಹೊಯ್ಕೋತಾಳ ನಾನು ಹೆಂಡ್ತಿ.
ಹ್ಮ್. ನನ್ನ ಹೆಸರು ಹೇಳಿ ಏನ್ ಮಾಡ್ದಿ ಈಗ?
ಏ ಹೇಳಿ ನಿನ್ನೆ ನಿನ್ನ ಮುಂದೆ ಮಾತಾಡಲಿಲ್ಲ.
ಕೀಲಿ ಹೊಯ್ಕೊಳತ್ತಳ ಬಾ, ಹೋಗೋಣ ಹೊಯ್ಕೋತ ಕಡೆ.
ಏ ನಿಮ್ಮ ಸಲಹೆ ನಮ್ಮದು ನೋಡು ಸಾಕಾಗಿ ಹೋಗ್ಯದ ನಿಮ್ಮ ಸಲಹೆ ನಮಗೆ.
ಇರ್ಲಿ ಬಾ.
ಏ ಇಲ್ಲಿ ನೋಡಿ
ಬರ್ರಿ ಸರ.
ಸರ್, ನಮಸ್ಕಾರ.
ನಮಸ್ಕಾರಪ್ಪ. ಎಲ್ಲ ನೋಡ್ರಿ ಹಿಂಗ?
ಎಲ್ಲಿ ಇಲ್ರಿ, ಇಲ್ಲೇ ಇಲ್ಲೇ ಹೊಂಟೀನ್ರಿ. ನಮ್ಮ ಫ್ರೆಂಡನ್ ಮನಿಗೆ ಹೊಂಟಿವಿ ಒಂದ್ ಸ್ವಲ್ಪ.
ಏನ್ ಹಿಂಗ?
ಶಿಲ ಸ್ವಲ್ಪ ಕೆಲಸ ಇತ್ತು ಹೇಳ್ರಿ.
ಏ ಮತ್ತದು ಏನ್ ಮಾಡ್ದು ಕೆಲಸ ಹಿಡ್ತೀನಿ ಅಂತ ಹೇಳಿದಿ?
ಹೇಳು ಸರ್, ಹಿಡಿತೀನಿ ನಿನ್ನ ಹಿಡಿತೀನಿ ಹೇಳು.
ಹಿಡಿತಾರ ಹೇಳ್ರಿ ಹಿಂದಿನ ಕಡೆ.
ದಿನ ಯಾವಾಗ ಹೇಳಾಕತ್ತ ತಿಂಗಳ ಮ್ಯಾಲ ಐತಿ ಈಗ.
ಸರ್, ನಮ್ಮ ಅವ್ರಿಗೆ ಯಾವ ಬೇಕಾದಾಗ ಹೇಳ್ರಿ ನೀವು, ಅವ್ರು ನನ್ಗೆ ಹೇಳ್ತಾರೆ ರೀ.
ಹ್ಮ್
ಅಮ್ಮ
ಮಾಡೋಣ ಹೇಳ್ರಿ, ಸ್ವಲ್ಪ ಅರ್ಜೆಂಟ್ ಹೋಗಿ ಬರ್ತೀವ್ರಿ. ಹ್ಮ್
ನೋಡಪ್ಪ, ಹೇಳಾಕತ್ತ ಭಾಳ ದಿನ ಆಯ್ತು.
ಏ ಇಲ್ಲ ಇಲ್ಲ ಸರ್.
ಬಾ ಬಾ.
ಹ್ಞೂ, ನಿಮ್ಮ ಮೇಲೆ ಭರೋಸೆ ಇಟ್ಟು ಕೂತೇನ.
ಆಯ್ತು ಆಯ್ತು ಸರ್. ಅದು
ಅಯ್ಯಪ್ಪ, ಸ್ವಲ್ಪ ಹೋಗಿ ಬರ್ತೀವಿ ಸರ್. ಪಪ್ಪಣ ಬಾ ಹೋಗೋಣ.
ಹೋಗ ಭೇಟಿಯಾಗ ಫೋನ್ ಹಚ್ಚ ಆಮೇಲೆ.
ಹ್ಞೂ ನಮಸ್ಕಾರ.
ಆಯ್ತಾಯ್ತು ನಡಿ. ಹೋಗಕ್ಕೆ ಹೊಯ್ಕೋತ ಕೂತಿರ್ತಾಳಪ್ಪ ಇನ್ನು.
ನಾ ಏನು ಹೆಚ್ಚಿಗೆ ಮಾತಾಡಲ್ಲ ನೋಡಪ್ಪ, ಅಲ್ಲಿ ಹೇಳ್ತೀನಿ ನಾ ಈಗ.
ನೀ ಸುಮ್ ಕುಂದ್ರು, ನಾ ಮಾತಾಡಿಸ್ತೀನಿ, ಎಲ್ಲ ಮಾಡ್ತೀನಿ ನಾ.
ಆಯ್ತು ಆಯ್ತು, ನೀ ಸುಮ್ ಕುಂದ್ರಲಿ, ಬಾಯಿ ಮಾಡಕ್ ಹೋಗ್ಬೇಡ. ತಂಗಿ ಹುಲಿ ನಮಗ ಏನೋ ಕೊಡ್ತಿ, ಏನು ನಡ್ದದ? ಹಿಂಗ್ಯಾಕೆ ಮಾರಿ ಹಿಂಗ್ಯಾಕೆ ಒಪ್ಸಿದಿ?
ಖರೆ ಮುಟ್ಟ ಹೇಳಣ್ಣ, ಎಲ್ಲಿ ಹೋಗಿದ್ರಿ ನೀವು?
ನನ್ನ ಮ್ಯಾಗ ವಿಶ್ವಾಸ ಅದಿಲ್ಲ ನಿಂದು.
ಮತ್ ಇಟ್ಟತನ ಯಾಕೆ ಮಾಡಿದ್ರಿ?
ಗಾಡಿ ಪಂಚರ್ ಆಗ್ಯದ, ಅಲ್ಲಿಂದ ಆಟೋಕ್ಕೆ ಬಂದು ಆಟೋದಿಂದ ನಡ್ಕೋತ ಬಂದಿದ್ದೇವೆ ಇಲ್ಲಿ.
ಹಾ, ಅವ ನೋಡಿ ಹೆಂಗ್ ನಿಂತಾನ ಬಾಗಲ್ದಾಗ, ಒಳಗ್ ಬರ್ಲತ್ತೇನ?
ಬಾರ ಹಂಗೆ ಯಾಕೆ ನಿಂತಿದಿ? ಈ ಹೊಟ್ಟೆ ಬುದ್ಧಿ ಇಲ್ಲವ ಇವನಿ, ಅದಕ್ಕೆ ನೀ ಬರೋಬ್ಬರಿ ಇಟ್ಟಿದ್ ನೋಡಿವಿನಿ.
ಮನಿ ಹೇಳಬೇಕಿಲ್ಲ ಅವನಿಗೆ ಬುದ್ಧಿ.
ನಾ ಏನು ಹೇಳ್ತೇವ, ನೀನು ಬೈತಿ ಅವನು ಬೈತಾ, ನಿಮ್ಮ ಮೊಯ್ನಿನೂ ಬೈತಾಳ ಮನ್ಯಾಗ. ನಾ ಬರೀ ಬೈಸ್ಕೊಳ್ಳೋದೇ ಆಗ್ಯದ,
ವೈನಿ ಯಾಕೆ ಬೈಯತ್ತಾಳ?
ಏನು ಕೆಲಸ ಇಲ್ಲ.
ನಿಮ್ ಮನೆಗ್ ಹೋಲಕ್ಕಿಲ್ಲ, ಅದಕ್ ಬೈದಿರ್ಬೇಕು.
ಮತ್ತೇನವ ನಿಮಗೊಂದು ಬಗೆ ಹರಿಬೇಕಲ್ಲ ಅದಕ್ಕೆ.
ನಮ್ದನ್ ಬಗೆ ಹರಿಲಾರ ಮಾತೈತಾಳ.
ಯಾಕ
ಮತ್ ಇಂತಲ್ ತಂದಿಟ್ಟಾನ್ಲ, ಬರೋದಿಲ್ಲ ಬರ್ಸೋದಿಲ್ಲ.
ಏ ಹಂಗ್ಯಾಕೆ ಮಾಡ್ತೀವಿ ನೀನು? ಎಷ್ಟು ಹುಚ್ಚಿದಿ ಅದಕ್ಕಲ್ಲಿ ನೋಡು. ಏ ನೀನು ನಾನು ಹೇಳ್ತೀನಿ ಹೇಳವ. ಹ್ಞೂ ಹೋಗಿ ಚಾತ್ ಏನ್ರ ಮಾಡು.
ಚಾ ಮಾಡಕ್ ಬರಲ್ಲ ನನಗ, ಮಾಡತ್ ಹೇಳ ಅವನಿಗೆ. ಬಂದಾನಿಲ್ಲ ಈಗ.
ನಾನು ಏನು ಹೇಳಿ ಕಳ್ಸಿ ಕರ್ಕೊಂಬಂದಾನಲ್ಲಿ?
ಏನ್ ಹೇಳ್ಯಾನ?
ಏ ಅಲ್ಲೇ ನಿಮ್ಮ ತಂಗಿ ಏನ್ರಿ ಊಟಕ್ಕೆ ಮಾಡ್ತಾಳ, ಅಲ್ಲೇ ಊಟ ಮಾಡಿ ನಡಿ ಅಂತ ಹೇಳಿ ಕರ್ಕೊಂಬಂದ ನನಗೆ.
ನಾನೇನ ಊಟ ಮಾಡಿಲ್ಲ, ಹೊರಗ್ ಕರ್ಕೊಂಡ್ ಹೋಗ್ತೀನಿ ಅಂದ ನನಗ.
ನಿಮ್ಮದೇ ಹೆಂಗದ ಪರಿಸ್ಥಿತಿ?
ಹ್ಮ್
ನಿಮ್ಗೆ ನಂಬಿ ನಾ ಬಂದರ ಇಲ್ಲ.
ಆ
ಏ ಬಾ ಓಮ, ಹಂಗ್ಯಾಕೆ ನಿಂತಿದ್ ಬಾ ಬಾಯ್ಲಿ ಬಾಯ್ಲಿ ಕುಂದ್ರ ಬಾ.
ಯಾಕ ಹೆಂಗ್ ನೀ ಹೇಳ್ಕೊಂಡ ಕರ್ಕೊಂಡ್ ಬಂದಿನಿಲ್ಲ, ಹಿಂಗ್ಯಾಕ್ ಬಂಗಾರಿ ಏನಾಯ್ತು?
ನನಗೇನಾತೈತಿ?
ಏ ಹೇಳು ಒಂದ್ ಸ್ವಲ್ಪ.
ಏ ನಿಮ್ಮ ಸಲ ನಂದು
ಒಟ್ಟ ದಿನ ಬರೀ ಹಿಂಗೆ ನೋಡಿ ಕಿರಿಕಿರಿಯಾಗಿ ನಾ ಎಲ್ರ ಹೋಗಿ ಕುಡಿಲೇನ ಅನ್ಸತ್ತ ನಂಗೆ ಮಾತು ವಾಪಸ್.
ಅಂತದೇ ಮಾಡ್ತೇನೆ.
ಏನೇ ನನ್ ಕಿರಿಕಿರಿ ಆಗೈತಿ ನಿನ್ಗೆ? ಯಾವಾಗ ಬಾ ಅಂದಿನ? ಮುಂಜಾನೆ ಬಾ ಅಂದಿನಿ, ಮಧ್ಯಾಹ್ನ ಆಗೈತಿ ಈಗ.
ಬಾಡಿಗೆ ಮನೆ ಆಗದೀವಿ, ಎಷ್ಟ್ ಅವಾಜ್ ಮಾಡತಿ?
ಮತ್ ನೀ ಹಂಗ್ಯಾಕ್ ಮಾಡ್ಲತ್ತಿ?
ಅಲ್ಲ ಬಾಡಿಗೆ ಮನೆ ಆಗದೀವಿ ಒಂದ್ ಸ್ವಲ್ಪ ಹೆಂಗ್ ಏನಪ್ಪ
ನೀ ಮಾಡ್ಲತ್ತಿ ಅಂದ್ರ ನಮ್ ಊರಿಗ್ ಹೋಗ್ಬಿಡ್ತಾನ ನೋಡ್.
ನೋಡು
ನಡ್ಲೇನ ತಂಗಿ, ನಡ್ಲೇನ?
ನಾ ಹೋಗ್ಬಾಣ.
ಹಾ
ದಮ್ಮ ಇಲ್ಲಿ ಹೇಳ್ರಿ ಹೋಗ್ ಒಂದ್ ಸ್ವಲ್ಪ ಊಟ ಆತ ಮಾಡ್ಕೊಂಡ್ ಹೋಗತ್ತ.
ಏನೋ ಹೊರ ಕರ್ಕೊಂಡು ಹೋಗ್ತೀನಿ ಅಂದಿತ್ತ, ಏನೋ ಅಡಿಗೆ ಮಾಡ್ಲತ್ತ. ಸುಮ್ಮನೆ ನಾ ಯಾಕೆ ಉಪವಾಸ ಇಲ್ಲಿ? ನಾನು ಹೇಳ್ತೀನಿ ಜಗಳ ಹೋಗ್ತೀನಲ್ಲ ಸುಮ್ಮನೆ ನಾ ಮನೆಗೆ ಹೋಗಿ ಊಟ ಮಾಡ್ತೀನಿ. ನಾನು ರಂಬಿಸ್ಬೇಕು ಜರ. ನಿಮ್ಮದು ನಡೀತದ ಹೋಗ್ ಮರ, ನಮ್ಮದು ನಡೆಯಲ್ಲ ಹೊಟ್ಟೆ.
ಏನ್ ನಡೀತದ ಹಿಂಗ್ ಮಾಡ್ಕೊಂಡ್ ಕೂತ್ರ ನಡೀತದ ನೋಡಕ್ಕೆ ಹೆಂಗ್ ಮಾಡ್ಕೊಂಡ್ ಕೂತಾಳ.
ಏ ನಿಮ್ಗೆ ಏನ್ ಆಗ್ತದೆ ವಾಸವ್ರು ಹೇಳ್ರಣ್ಣ.
ಅವನಿಗೆ ಕೇಳೋಣ ಏನ್ ಮಾಡ್ಯಾನ.
ಏ ಏನೋ ಮಾವ ನಿಂದ ಏನ್ ಹೇಳು ತ್ರಾಸರ ಏನದ ನಿಮ್ಗ?
ಏನ್ ಬರೇ ಸಂಶಯನು, ಅವ್ರ ಕೂಡ ಮಾಡಬೇಡ, ಇವ್ರ ಕೂಡ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಬರೇ ಸಂಶಯ ಸಂಶಯ ಹೆಂಗ್ ಏನ್ ಗೊತ್ತ ಹಾಕದಿಲ್ಲ ಈಗ ಒಂದ್ ಸ್ವಲ್ಪ ರೇ.
ಏ ಹಂಗ್ಯಾಕ್ ತಂಗಿ ನೀನು ಹುಚ್ಚರ್ ಬಜಾರ್ ಕಲ್ಲಿನ ವ್ಯಾಪಾರ ಮಾಡ್ದಾಗ ಮಾಡ್ತಾರ.
ಅಲ್ಲಣ್ಣ, ಈಗ ಆಳ್ಗಳು ಬಂದಿರ್ತಾರ ಕೆಲ್ಸ ಮಾಡ್ಲಾಕ, ಕೆಲ್ಸ ನಿಂತ್ ಮಾಡ್ಸ್ಕೋಬೇಕಿಲ್ಲ.
ಹ್ಮ್ ಹ್ಮ್
ಯಾರ್ ಕೆಲ್ಸಕ್ ಬರ್ತಾರ ನೋಡ, ಅವ್ರ ಬೆನ್ ಹತ್ತಿ ಹೋಗೇ ಬಿಡ್ತಾನ.
ಹ್ಮ್
ಒಬ್ಬರಿಗೆರೆ ಒಬ್ಬರಿಗೆರೆ ಅಕ್ಕಾತ್ ಮಾತಾಡ್ತಾನೇನ ರೀ ರೀ ಅಟ್ ಚಲೋ ಕೆಲ್ಸ ಮಾಡ್ತೀರಿ ನೀವ್, ಇಷ್ಟ್ ಚಲೋ ಕೆಲ್ಸ ಮಾಡ್ತೀರಿ.
ಹ್ಮ್
ಅಣ್ಣ ನೋಡ, ನೈಟ್ ಸೀರಿಯಸ್ ಆಗಿ ಕೂತ್ ಹೇಳತ್ತೀನಿ, ಹೆಂಗ್ ನಗಾತ ನೋಡ.
ಅವಂದು ನಗಮಾರಿನ ಯಾರ ತಂಗಿ, ಅವ ನಕ್ಕೋತೀರವ ಯಾವಾಗಲೂ.
ಅದು ಹೋಲ್ ಬಿಡಣ, ಆ ಬಾಂಬೆ ಸೆಟ್ ಅತ್ತ ಯಾವ ಅಲ್ಲಿದಿಂದ ಬರ್ತಾನ ನಿನಗ್ ಬೆಟ್ಟ ಅಲಾಕ.
ಹ್ಮ್ ಹ್ಮ್
ಅಂತದ್ ಎದಕ್ ಬರ್ತಾನವ, ಏನ್ ಕೆಲ್ಸ ಐತಿ?
ಅವನ ಸಲ ಸಾಕಾಗಿ ಹೋಗ್ಯದವ.
ಹಾ
ಇವ ಫೋನ್ ಎತ್ತಲಾರ್ದಕ್ಕ ನನಗ್ ಫೋನ್ ಹಚ್ತಾನವ.
ಹಾ
ಇಬ್ರು ಕೂಡ ಇರ್ತೇವ. ಏ ಅವ್ನ ಫೋನ್ ಎತ್ತಬೇಡ, ಅವ್ನ ಫೋನ್ ಎತ್ತಬೇಡ ನನಗೆ ಹೇಳ್ತಾನ.
ಹ್ಮ್ ಹಾ
ಮತ್ ನಾ ಸುಮಾರಾಗಲ್ಲ, ನನಗ್ ಫೋನ್ ಎತ್ತ ಬೇಡತಾನ.
ತಾನೇ ಎತ್ತಾನೇನ?
ಅವನು ಎತ್ತಲ್ಲ, ಮತ್ ನನಗ್ ಸುಮಾರು ಮಾಡ್ದಂಗಿಲ್ಲ.
ಹ್ಮ್
ನಾ ಹಿಂದಿನ ಕಡೆ ಮನಿಗೆ ಹೋಗಿ ಹಚ್ತೀನಿ. ಆರಾಮದೇವ್ರಿ ಸರ, ಮತ್ ಹೊಲ್ದಾನ್ ಕೆಲಸ ಎಲ್ಲೆಲ್ಲಿ ಗೊತ್ತು, ನಾ ಕೆಲ್ಸಕ್ಕೆ ಬರಲ್ಲ, ನಾ ಏನ್ ಹೇಳೀವಿ, ನಾ ಕೆಲಸನೇ ಬಿಟ್ಟೇನ್ರಿ ಸರ, ಬೇರೆ ಬೇರೆ ಬಿಸ್ನೆಸ್ ಮಾಡ್ಲತ್ತೇನ್ರಿ ಈಗ ನಾ ಹೇಳ್ತೇನೆ.
ಹ್ಮ್
ಅವ್ನು ಹೊಟ್ಟೆ ಕೇಳಕ್ತಾ ಇಲ್ಲ, ಮುಂಜಾನೆ ಹಚ್ತಾನ, ಸಂಜೆಕೊಮ್ಮೆ ಹಚ್ತಾನ. ಮತ್ ಮತ್ ಇವಾರಿ ಫೋನ್ ಹಚ್ಚ, ನೀ ಏನ್ ಹುಚ್ಚದೇವ ಮೌನಿ ಫೋನ್?
ಅವನಿಗೂ ಕೆಲಸ ಇಲ್ಲಿ ಕಾಣಿಸ್ತೈತಿ.
ಇನ್ನಟ್ ಹಚ್ಚ ನೀ ಜಗಳ, ಇನ್ನಟ್ ಹಚ್ಚ. ಆಕಿ ಇಟ್ಟ ಇಟ್ಟು ಮಾಡ್ತಾಳಕಿ ಗೊತ್ತದಿಲ್ಲ ನಿನಗೆ?
ಏ ಏ ಮೊದಲ ನೀ ಕರೆಕ್ಟ್ ಇರು.
ಯಾಕ?
ಒಟ್ಟ ಒಟ್ಟ ಕರೆಕ್ಟ್ ಇಲ್ಲ ನೋಡಣ, ಇದು ಹೇಳ ಮೊದಲ.
ನೀ ಚಂದಾಗಿ ಮಾಡ್ಕೊಂಡ್ ತಿನ್ನೋದು ಕಲಿ.
ಹ್ಮ್ ಅದ ಏನೋ ಆತಾರಲ್ಲ, ಮಾಡ್ಕೊಂಡ್ ತಿನ್ನಂದ್ರ ಬೇಡ್ಕೊಂಡ್ ತಿನ್ಲಾಕ್ ಹೋತೈತಿ ಆಳೇನವ್ರ ಬೆನ್ ಹತ್ತಿ.
ಏ ನೀನು ಹಚ್ಚದ್ರ ಹತ್ತು ಎಮ್ಮಿ ಮೈ ತೊಳೆದ್ ನೆಳಿ ಕಟ್ತಿ, ಬುದ್ಧಿ ಬೇಕಿಲ್ಲ ನಿನಗೆ ಒಂದ್ ಸ್ವಲ್ಪ.
ಹ್ಮ್
ಹೋಗ್ಲಿ ಬಿಡು ಬಂಗಾರ, ಈಗ ಹೆಂಗ್ ಏನ್ ಮಾಡೋದು ಮುಂದೆ ಹೇಳೋಣ.
ಏನ್ ಹೇಳ್ಬೇಕ್ ನಿನಗ? ನಮ್ಮವನ್ ಮನಿಗ್ ಹೋಗ್ತಾನ ನಾ ವಾಪಸ್.
ಅಲ್ಲಕ್ಕ ಏ ಅಕ್ಕ, ಇವ ಮನ್ಯಾಗೂ ಕೊಡಲ್ಲ ರೊಕ್ಕ.
ಹ್ಮ್ ಹಾ
ಈ ತಿಂಗಳಿಗೆ ಒಂದ್ ಲಕ್ಷ ರೂಪಾಯಿ ಕಮಿಷನ್ ಬರ್ತದೆ ಇವ್ನಿಗೆ ಬರೀ.
ಹ್ಮ್
ಮತ್ತ ಅವ್ರ ರೊಕ್ಕ ಏನ್ ಮಾಡ್ತಾನೆ ಇವ? ಅಲ್ಲಿ ಮನ್ಯಾಗ ಕೊಡುದಲ್ಲ, ತಾವ್ರು ಅವರು ಫೋನ್ ಹಚ್ತಾರೆ ನನಗೆ. ಒಂದ್ ಲಕ್ಷ ಗಟ್ಲೆ ಬರ್ತದ ರೊಕ್ಕ. ಏನ್ ಮಾಡ್ತಾನೆ ಇವ? ಮನ್ಯಾಗ ಕೊಡುದಿಲ್ಲತ್ತ, ನೀನು ಕೊಡ್ತಾನೆ ಮತ್ತ?
ಏ ನನಗ್ ಕೊಡಲ್ಲಪ್ಪ ಅವ, ಇನ್ನ ನಾನು ಬರ್ಲಿದೆ ಹೋಯ್ತಾನ ಖರ್ಚಿಗೆ ಬೇಕತ್ತಂದ್.
ಹಾ
ಸುಮ್ ಕುಂದ್ರು ನೀನ, ಸಿಕ್ಕಂಗ್ ಕೆಲ್ಸ ಇರ್ತಾವ, ಈಗಿದೇನ್ ಕೇಳ್ತಿ? ನಾನು ಹೆಂಡ್ತಿ ಮನ್ಯಾಗ ಎರಡು ಕೈಲಿ ಹೊಯ್ಕೊಳತ್ತಾಳ, ಈಕಿಂದ ನಾ ಮನಿ ಮಾರಿ ಬಿಟ್ಟು ತಿರ್ಗಾಡತ್ತೀನಿ ಅಂದ್ರ ಈಗ ಒಂದ್ ಸ್ವಲ್ಪ ನೋಡಿ ಹೆಂಗ್ ಕುಂದಿರ್ತಾಳ ಮತ್ತೆ ಉಸ್ಕೊಂಡ್.
ನಾ ತಿರ್ಗ್ಯಾಡಂದಿನೇನ ನನ್ ಬೆನ್ ಹತ್ತಿ ನಿನಗ? ಹೆಂಡ್ತಿನ್ ಜೋಡಿನೇ ಇರ್ಬೇಕಿಲ್ಲ, ಇಲ್ಲಿ ಯಾಕ್ ಬಂದಿ ಮತ್ತ ನನ್ನ ಮನಿಗೆ?
ನೋಡಪ್ಪ ನೀನೇ ಹೇಳು.
ಏ ತಂಗಿ, ನೀನು ನಂಗೆ ಬಂದ ನೀನು ಹಂಗೆ ಮಾಡ್ತೀರ ಕತ್ತೆ ಹಂಗ?
ಮತ್ ಅವ ಹೆಂಗ್ ಮಾಡ್ತಾನ ನೋಡ್ಲಣ.
ಮತ್ತೆ ಎದ್ದು ಹೊಳ್ಳದ್ ಬಾಯಿ ಮ್ಯಾಗ ಹೊಡಿತೀನಿ ನಾ ಮತ್ತ. ನನ್ ಹಿಂಗೆ ಮಾತಾಡೋದಂದ್ರ ಆಗಿ ಬರೋದಿಲ್ಲ ನನಗೆ.
ಇಬ್ ಮತ್ ಇಬ್ರು ನಾನೇ ಹೊಡಿತೀನಿ ಠಳ್ಳ ತಂದ್. ಅವನಿಗೆ ಬುದ್ಧಿ ಹೇಳಕ್ ಬಂದಿ ಏನ್ ನನಗ್ ಬುದ್ಧಿ ಹೇಳಕ್ ಬಂದಿ?
ಇಬ್ಬರಿಗೆ ಹೇಳಕ್ ಬಂದಿನ.
ಮತ್ ಹೇಳಲ್ಲ ಅವನಿಗೆ.
ಏ ನೀನು ಹಂಗ್ಯಾಕ್ ಮಾಡ್ತೇವ ನೇನ? ಏನ ಬುದ್ಧಿ ಯಾವ್ದಿಲ್ಲ ನಿನಗೆ?
ನೀ ಹೋಗು ಮನಿಗೆ, ನೀನ್ ಏನ್ ಒದಾಡತನಲ್ಲ ಹೋಗು, ನಾ ಹೆಂಗ್ರ ಮಾಡ್ತೀನಿ.
ಏ ಹೋಗ್ತೀನಿ ಮಾರ, ಏನ್ ನಿಮ್ ಜೋಡಿ ಬಂದ್ರೆ ಚಪ್ಪಲಿ ಹೊಡ್ರಿ ನಮಗ. ನಂದು ಎರಡು ದಿವಸ ಬಾಂಬೆ ಶೇಡ್ಜಿ ಹೊಲ್ದಾಗ ಕೆಲಸ ಮಾಡಿಲ್ಲ, ಎರಡು ದಿವ್ಸದ ಪಗಾರ ಹೋಗೋದ್ ಮಾತಾಡು.
ಹ್ಮ್ ಹೋಗಿತ್ತದಳ ಹೋಗ.
ಏ ಹೋಗೋದ್ ಮಾತಾಡು.
ಹೋಗ ಹೋಗಿತ್ತದ ಹೋಗ.
ಅಲ್ಲಿ ಹೋಮ, ನಾವು ದುಡ್ಕೊಂತಿನವ್ರು, ಇದ್ರ ಮೇಲೆ ನಮ್ಮ ಹೊಟ್ಟೆ ನಡ್ದದ. ಪಗಾರ ಕೊಡು ಕೊಡುವತ್ ನಾನು ನಿನಗೆ ಕೇಳತ್ತೀನಿ, ನೀ ಏನು ಮಾತಾಡತ್ತಿದಿ? ಕೊಡ್ತೀನಿ ಹೋಗು, ಕೊಡ್ತೀನಿ ಹೋಗು. ಏನ ನೀನು ಉಪಕಾರ ಕೇಪಕಾರ ಕೊಡ್ತೀಯ?
ಹೋಗ್ ಕುಡ್ದೈತಿ ಹೋಗು, ಸುಮ್ನೆ ಯಾಕೆ ಮಾತಾಡತಿ?
ಏನು ಲೆಕ್ಕ ಪಾತ್ರ ಏನಿಲ್ಲ, ಎಲ್ಲ ಸುದ್ದಿ ಅದ ಲೆಕ್ಕ ಎಲ್ಲ ನೀನು ಮುಟ್ಟ್ಯದ. ನಂದು ಎಟ್ಟದ ಎರಡು ದಿವ್ಸ ಹಜ್ರಿ ಅಷ್ಟು ಹೋಗೋದು ಮಾತಾಡೋ
ಹೋಗಿದ್ದೈತಳ ಹೋಗ್ ಹೋಗ್.
ನೋಡು. ಮತ್ತೆ ನಾ ಮಾ ಹೇಳ್ತೀನಿ ನಾ ಮತ್ತೆ ಸುಮ್ಮನೆ. ಏನು ನಿಮ್ಮಂಥವ್ರು ನಮಗೆ ನಾವು ಕೆಲಸ ಮಾಡ್ತೇವಲ್ಲ, ನಮ್ಮ ತಪ್ಪದು, ನಮ್ಮ ಚಪ್ಪಲಿ ನಾವೇ ಹೊಡ್ಕೋಬೇಕು.
ಹ್ಮ್ ಆಯ್ತು ಹೋಗು ಹೋಗು.
ಹೋಗ್ತೀನವ, ಏನ್ರಿ ಹಾಳ ಹಾಳ ಹೇಳ್ರಿ, ನಿಮ್ಮತ್ತೊಂದು ನಾನು ಮಾಡೋದೇನು.
ಹೇಳಿ ಒಯ್ದು ನೀನ್ ಇಂಥವ್ರು ನೋಡಿ ಜಗಳ ಹಚ್ಚಿಡೋರು ಇಬ್ರು ನಡ್ಬಾರ್ಕ.
ನೀನ ಅವನಿಗೆ ಅನ್ಸೋಳಕ್ ಕರ್ಕೊಂಡ್ ಬಂದಿ ನನ್ ಬಲ್ಲಿ?
ಅದೇ ಜಗಳ ಹಚ್ಚಿಟ್ಲ ಈಗ.
ನೀನ ಬುದ್ಧಿ ಇಲ್ಲ, ಅವನ್ ಪಗಾರ ಕೊಡ್ಬೇಕಿಲ್ಲ ಅವಂದ.
ನೀನ್ ಮಾತಾಡಕ್ ಏನಾಗೈತೆ? ಅವ್ನ್ ಬರ್ನ ಆಟ ಮಾತಾಡ್ತಿ, ಅವ್ನ್ ನಾಲ್ಕು ಮಂದಿ ಮುಂದೆ ಹೇಳೋದನವ.
ಹೇಳ್ಬಿಡು,
ಮತ್ತ ಅವ್ರ ಮುಂದೆ ಹೆಂಗ್ ಮಾತಾಡ್ಬೇಕು ನಾವು ಸ್ವಲ್ಪ ತಿಳ್ಕೊನಿ ಏನ
ನೀ ತಿಳ್ಕೊ. ಚಲೋತ್ಲೆ ಮನಿಗ್ ಬರೋದು.
ಬರ್ತೈತಲ್ ನಡಿ.
ಬರೀ ಹೆಂಡ್ತಿ ಮನಿ ಹೆಂಡ್ತಿ ಬರ್ನಿ ತೋಡ್ ಹೋತಿ ಬರೇ. ಹಾ
ನೋಡ್ ಬಂಗಾರಿ, ಒಂದ್ ಮಾತು ಹೇಳ್ತೀನಿ ಕೇಳೋಣ ಏನ. ನಿಂದ ನನ್ನ ನಡ್ಬರ್ಕ ಬೆಂಕಿ ಹಚ್ಚೋರು ಭಾಳ ಮಂದಿ ಅದಾರ, ಹೊಟ್ಟೆ ತಲೆ ಹಾಕ್ ಹೋಗ್ಬೇಡ. ಈಗ ನೋಡ, ಅವ್ನು ನಂಬಿ ಅವ್ನ ಮನಿಗ್ ಕರ್ಕೊಂಬಂದ್ರ ನಮ್ಗೆ ಬೆಂಕಿ ಹಚ್ಚಿ ನಿಮ್ ಕೂಡ ಒಳ್ಳೆ ತಿರ್ಗಾಡತ್ತೀನಿ ಅಂತ ನನಗತ್ತನವ.
ಹ್ಮ್
ಟೆನ್ಷನ್ ತಗೋಬೇಡ ಹೊಟ್ಟೆ. ನಾನು ಹೆಂಗದೀವಿ ನಿನಗ ನನಗೆ ಅಟ್ಟೆ ಗೊತ್ತದಿಲ್ಲ, ಹೊಟ್ಟೆ ತಲೆಯಾಗ ತಗೊಳಕ್ ಹೋಗ್ಬೇಡ ನೀ ಏನೋ ಹೇಳತ್ ನೋಡಿ ನಿನ್ನ.
ಹ್ಮ್ ಹ್ಮ್ ತಲ್ಯಾಗ ತಗೋಬೇಡ. ಹ್ಮ್ ತಲ್ಯಾಗ ತಗೊಂಡೆ ಕೂತೀನಿ ನಾ ಈಗ. ನಾ ಹೆಂಗ್ ಮಾಡ್ಬೇಕು ಹೆಂಗಿಲ್ಲ ನನ್ಗ್ ಗೊತ್ತೈತಲ್ಲ. ನಾ ಹೋಗೇಕಂದ್ರ ಹೋಗೇಕಿ, ಕುಂದ್ರ ನೀ ಇಲ್ಲೇ.
ಏ ಬಂಗಾರ, ಓ ನೋಡ, ಏನಪ್ಪ ಹಿಂಗಂದ್ರ ಹೇಳೋದ್ ನಿಂತೈತ್ ಹೋಗ್. ಯಾಕೋ ನಾ ಮತ್ ಮೊದಲನೇ ಸ್ಟೇಜಿಗೆ ಬರಂಗ್ ಕಾಣ್ತೀನಿ ನಾ. ಏ, ಅದೆಲ್ಲ ಹೋಗ್ಬಿಡು, ನಾ ಬರ್ತೀನಿ ಸಂಜೆಕ್ಕ. ಇರು ನೀ ಇಲ್ಲೇ, ಸ್ವಲ್ಪ ಕೆಲಸ ಅದ, ಫೋನ್ ಹಚ್ಚಲತ್ತಾರ ಅವ್ರು ಸರ. ಇರು, ಇಲ್ಲೇ ಇರು.
ಹಾ, ಹೋದ್ ನೋಡಣ್ಣವ. ನನಗೇನ್ ಗೊತ್ತಿಲ್ಲ, ಸಂಜಿಕ್ ಅವ ಬರೋರೊಟ್ಟಿಗೆ ನಾ ಮನ್ಯಾಗ ಇರೋದಿಲ್ಲ. ಹಾ, ಅವ್ನಿಗೇನ್ ಹೇಳ್ತಿ ಹೇಳ. ಅವ ಹತ್ತು ಸಾವಿರ ಲೈನ್ದಾಗ ತಗೋ ನನಗೂ, ಅವ ನೀನು ಫೋನ್ ಹಚ್ಚದಾಗ. ಹ್ಮ್ ಹ್ಮ್ ಆಯ್ತು ಹೇಳಣ್ಣ. ಹ್ಮ್.
ಯಾಕ ಹೆಂಗೆ ಕೂತಿದ್ದಾರ? ಹೋಗಿ ಪಟ್ನೆ ಹಿಡಿತಿ ಚಿಕನ್ ಮಾಡು, ಫಸ್ಟ್ ಕ್ಲಾಸ್ ಊಟ ಮಾಡೋಣ. ಊಟ ಮಾಡಿ ಆರಾಮ್ ರೆಸ್ಟ್ ಮಾಡೋಣ.
ಏ ಏನ್ ತಗೊಂಡ್ ಬಂದನ?
ಚಿಕನ್ ತಂದಿನಿ ಚಿಕನ.
ಅಯ್ಯ ಅಯ್ಯ ಚಿಕನ್ ಅತ್ ಚಿಕನ್ ನಾ ಮಾಡಂಗಿಲ್ಲ, ಹೋಗು.
ಯಾಕೆ ಏನಾಗ್ಯದ ನಿನಗೆ?
ನಾ ಮಾಡಂಗಿಲ್ಲ, ಆ ಹೋಗ್ತೀನಿ ನಮ್ ತವ್ರ ಮನೆಗೆ.
ಯಾಕ ಮತ್ ನೋಡ, ನಾನು ಬಿ ಪಿ ಏರ್ಸ್ಲಾಕ್ ಹೋಗ್ಬೇಡ.
ನಿನಗಿಂತ ಜಾಸ್ತಿ ನನಗೆ ಬಿ ಪಿ ಏರಿಯದ ಈಗ.
ಸುಮ್ ಮನ್ಯಾಗ ನಡಿ ಅಂತ ಹೇಳ್ತೀನಿ.
ಬರಂಗಿಲ್ಲ, ಮಾಡಂಗಿಲ್ಲ.
ಮಾಡಲ್ಲ ನಡಿ, ಹೋಗ್ಯಾ ಬಿಡಿಲ್ಲ.
ಹ್ಮ್ ಹ್ಮ್
ನಾಲ್ಕು ಮಂದಿ ನೋಡಂಗ ಮಾಡ್ಕೋಬೇಡ ಅಂತ ಹೇಳ್ತೀನಿ.
ನೀ ಹೇಳುದೇನ ಹರ್ಕತ್ ಇಲ್ಲ ನನಗ, ನಾನೇ ಹೋಗ್ತೀನಿ.
ನೀವು ಹೋಗಿ ಹೇಳ ಹೇಳ ನಡಿ, ನನ್ನ ಮನೆ ಮುಂದೆ ನಡಿ.
ವಿಚಾರ ಮಾಡ್ಕೋ, ಇನ್ನೊಂದ್ಸಲ ಬತ್ ತಿರುಗಿ ನೋಡಂಗಿಲ್ಲ ನೋಡು.
ಏ ಹೋಗ, ಇಂಥವ್ರು ಭಾಳ ಮಂದಿ ನೋಡಿ ಹೋಗ.
ಏ ಆಯ್ತು ಹೋಗ, ನಾನು ಹೋಗ್ತೀನಿ ಹೋಗು.
ಸುಮ್ಮನೆ ಹೋಗ ಹೋಗ, ಶಾಣೆ ಅದಿ.
ಹಾ ನಾ ಅಂತ್ರ ಎದ್ದು ಓಡ ಹೋಗಾಕತ್ತೀನಿ. ಇವ ಚಿಕನ್ ಏಟ್ ತಗೊಂಡ್ ಬಂದಿರ್ಬೇಕು. ಯವ್ವಾ ನಾ ಹೋದಂದ್ರ ಎಲ್ಲಾ ಮಂದಿಗ್ ತಿನ್ನಿಸ್ಬಿಡ್ತಾನಿವ. ಅಂದಂಗ ಚಿಕನ್ ಎಟ್ ಕಿಲೋ ತಗೊಂಡ್ ಬಂದಿದಿ?
ಹೋದ್ರ ಏನಕ್ಕೆ? ಹಾ, ಎಷ್ಟು ತಂದಿ ಚಿಕನ್? ನಮ್ಮಿಬ್ಬರು ಪೂರ್ತಿ ಎಷ್ಟು ಹತ್ತದ ಅಷ್ಟು ತಂದೀನಿ. ಬಾ ಅಡಿಗೆ ಮಾಡಬಾ, ಹೇಳದವ್ರ ಮಾತು ಕೇಳಿ ಹಿಂಗ್ಯಾಕೆ ಹುಚ್ಚರಂಗ ಮಾಡ್ತೀನಿ?
ಅಂದಂಗ ಲಗ್ ಪೀಸ್ ತಂದ್ ನೋಡ್ ಬಂದಿಲ್ಲ?
ಏ ಬರೇ ಕೋಟಾದ ಸಿಕ್ಕವ, ಲೆಗ್ ಪೀಸ್ ಇದ್ದಿಲ್ಲ.
ಆ ಲಗ್ ಪೀಸ್ ಇದ್ರ ನಾ ಮಾಡ್ಕೊಡ್ತೀನಿ, ನಾನು ತಿಂತೀನಪ್ಪ.
ಹ್ಮ್ ಬಾ ಬಾ, ಇರೋಲ್ದಾಗ ಬಾ ಮಾಡಕತ್ತಿ.
ಇಡದನ ಅಲ್ಲೇ ನೀ ಬಾ. ಮತ್ತ ಅದು ಹೋಗಿದಲ್ಲ, ಮತ್ ನೀ ನೀ ಯಾವಾಗ ಅವ್ನ ಜೋಡಿ ಹೋಗಿದಲ್ಲ, ಮತ್ತ ಏನಾಯ್ತು ಅಂತ?
ಹಾ, ಪೂರಾ ಅಳಗಾಲ ಸತ್ಯನಾಶ ಆಗಿ ಹೋಯ್ತು.
ಯಾಕ?
ಹ್ಮ್ ಓತಾಳಕಿ ಬಿಟ್ಟೀಗ.
ಹಾ ಏನ್ ಮಾಡ ನೀವ ಅಂತದ?
ಹ್ಮ್ ಏನು ಮಾಡ್ಲಕ್ಕೇನ, ಇಲ್ಲಿ ಬಿಟ್ಟು ಅಲ್ಲಿ ಬೆನ್ ಹತ್ತೇನ.
ಅವಂದು ತಪ್ಪೇ ಆಗ್ತೈತಿ ನೋಡ್ರಿ.
ಮತ್ತಪ್ಪ ಸುಮ್ ಸುಮ್ಕೆ ನಾ ನಡ್ಬರ್ಕ್ ಸಿಕ್ ನಾ ಮುದ್ದೆ ಹತ್ತಿದ್ನಿ.
ಮತ್ತ ನೋಡ್ ನಾ ಹೇಳ್ತೀನಿ ನಿನಗ, ಮತ್ ನಿನಗ ಎಲ್ಲರ ಶಿಕ್ಷಣ ಮತ್ತ ನೀ ಹೋಗಕ್ ಹೋಗ್ಬೇಡ.
ಏ
ಅದಕ್ಕೆ ನೀನು ನಾವು ಇಟ್ಟು ಬಡ್ಕೋತೀನಪ್ಪ, ನೀನು ಹೋಗ್ಬೇಡ ಅಂದ್ರ ನೀವು ಹೋಗೇ ಹೋಗ್ತಿ ಅವನ್ ಜೊತೆ.
ಎಲ್ಲಿ ಹೋಗ್ತೀನಿ ಏನ, ಸುಮ್ ಕಾರ್ಯನ ಹೋಗ್ತೀನಿ.
ಮತ್ತ ಹೋತಿ ಮತ್ತ ಇಟ್ಟು ಪಾವ್ ಕಿಲೋ ಚಿಕನ್ ತಗೊಂಡ್ ಬರ್ತಿ, ಅಷ್ಟ್ ರಮಸ್ ಬಿಡ್ತಿ. ಹೋತಿ ಪಾವ್ ಕಿಲೋ ಚಿಕನ್ ತಗೊಂಡ್ ಬರ್ತಿ, ರಮಸ್ ಬಿಡ್ತಿ. ನನಗಂತ್ರ ಸಾಕಾಗ್ಯದಪ್ಪ. ನಾ ಲಾಸ್ಟ್ ಸಲ ನೋಡು, ಮತ್ತ ಲಗ್ ಪೀಸ್ ಇದ್ರ ಅಷ್ಟೇ ನಾ ಮಾಡಾಕಿ ತಿನ್ನಾಕಿ ನೋಡು ನೋಡುನ್ ಮತ್ತ.
ಏ ತಂದಿನಿ ನಿನ್ನ ಸಲಹೆ.
ಹ್ಮ್ ಆಯ್ತಲ್ಲ ಮತ್ತ ಹಂಗಂದ್ರ ಮಾಡ್ಕೊಡ್ತೀನಿ ನೋಡಂಬ.
ಹ್ಮ್ ಇನ್ನು ಅವ್ರು ಫೋನಾಗ ಏನು ಹಚ್ಚದ, ನಾ ನಾ ಫೋನ್ ಅಂತ ಬ್ಲ್ಯಾಕ್ ಲಿಸ್ಟ್ನಾಗ ಹೋದಿನಿ.
ಹಾಕ್ಬಿಡು ಹೊಟ್ಟೆ, ಬ್ಯಾಡೆ ಬ್ಯಾಡ.
ಹಾಂ, ನೀ ಫೋನ್ ಹಚ್ಚಿದ್ರ ನನಗೇನು ಗೊತ್ತಿಲ್ಲ ಎಲ್ಲಿ ಹೋಗ್ಯಾನ ಯಾರಿಗೆ ಮತ್ತೆ ಕೇಳ್ಬಿಡು.
ಹ್ಮ್ ಬರ್ಲಿ ಅವನಿಗೆ, ನನ್ ಗಂಡ ಊರ್ ಬಿಟ್ಟೆ ಹೋಗ್ಯಾನಂತ ಹೇಳ್ಬಿಡ್ತೀನಿ ನಾ ಅಂತ್ರ.
ಹಾಂ ಹ್ಞೂ ಮತ್ತೆ ಹೇಳಿ ಇಡಿ ಒಳಗೆ ಹೋಯ್, ನಾವು ಸ್ವಲ್ಪ ಹೊರಗೆ ಹೋಗಿ ಬರ್ಲೆ.
ನೀ ಹೊಟ್ಟೆ ಕಣ್ಣಿಗೆ ಬೀಳ್ಬೇಡ ಒಂದು.
ಅಲ್ಲಿ ಅವ್ರು ಸರ್ ಫೋನ್ ಹಚ್ಚಾರ.
ಜಲ್ದಿ ಬಾ ಮತ್ತ, ಫ್ರೈ ಮಾಡ್ತೀನಿ.
ಜಲ್ ನೀ ಮಾಡಿ ನಡ್ದ ಬನ್ನಿ, ಹೋಗಿ ಮಾಡ್ರಿ ಮಾಡಿ. ಮತ್ತೆ ಊರ್ಗಿರಿ ಹೋಗಿ.
ಹಂಗೇನ್ ಆಗಂಗಿಲ್ಲ, ಹೋಗು.
ಹಾಂ ಹಾಂ.